ಕಂಡು ಭೂಮಿ ಪ್ರಧಾನ ಮಂದಹಾಸದೊಳುದ ಚಂದ ಸುಮುಖ ಚರಿತೆ.
ಅಣಿದಾರುವಲ್ಲಿ ಅನಂತ ಪ್ರಣಾಮಗಳು.
ಶುಭವಸ್ತು.
ಸ್ವಾಮಿ, ನಿಮ್ಮನ್ನ ಕರೆಸಿದ್ದು ನಾವು ವಿಷಯ ಏನೆಲ್ಲ ಯಾವ ವಿಷಯೀಕರಿಸಿದ್ದಾನೆ.
ಹ್ಮ್ ಹ್ಮ್ ಹೌದು.
ಈಗ ಎಲ್ಲ ಸರಿ ಹೇಳಿದ್ಯಲ್ಲ,
ನಾ ಹೇಳ ಹೇಳಿದೆ, ಹಾ ಪೂರ್ತಿ ಹೇಳಲಿಲ್ಲ, ಸ್ವಲ್ಪ ನೀವು ಹೇಳಿ ಅಂತ ಬಿಟ್ಟಿದ್ದೆ.
ಹಾಗಾಗಿಯೇ ಕೇಳುವುದು ನಾನು.
ಹ್ಮ್
ಒಳಲ್ಲ ಬಯಲ ಪತಿವ್ರತೆ ಈ ರೀತಿಯಾಗಿ ಜಾಸ್ತಿಯಿಂದಲಾಗಿ ಮೆರೆದರೂ ಸಹ ಅವಳಲ್ಲಿ ಸತ್ಯ ಉಂಟೆನ್ನುವ ಸಾಕ್ಷಾತ್ಕಾರ ಆಯಿತು.
ಹ್ಮ್ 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 ಏನು?
ನನಗನ್ನಿಸಿದ್ದು ಸ್ವಾಮಿ, ಸತ್ಯದ ಸಾಕ್ಷಾತ್ಕಾರ ಎಸಗುವಂತಹ ಸಂದರ್ಭದಲ್ಲಿ ಯಾವುದೋ ಒಂದು ರೀತಿಯ ವಿಸ್ಮೃತಿಗೆ ನಾನು ಒಳಗಾದ ಸುಳ್ಳಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೇಳುವುದು, ಯಾವ ದೈವದ ರಕ್ಷೆ ಅವಳಿಗುಂಟು,
ಹ್ಮ್
ಅಲ್ಲ, ಹಾವು ಕಚ್ಚದೆ ಇದ್ದದ್ದು ಯಾಕೆ?
ಏನೇನಾಯಿತು ಕತೆ?
ಹ್ಮ್
ಇದು ಎಲ್ಲವುದ್ರ ಬಗ್ಗೆ ಒಂದು ದಯವಿಟ್ಟು ಪ್ರಶ್ನೆ ಮೂಲಕವಾಗಿ.
ಒಂದು ಚಿಂತನೆ ಮಾಡಿದ್ರೆ ಆಯ್ತಲ್ಲ.
ಹೌದು ಹೌದು,
ಪ್ರಶ್ನಾ ಚಿಂತನೆ. ಮಹಾಗಣಪತಿಯನ್ನು ನೆನಪಿಸಿಕೊಂಡಾಗ ಏನು ಅನ್ನುವುದು ನನಗೆ ಅರ್ಥ ಆಯಿತು.
ಹಾ,
ಯಾರನ್ನು ಅಪರಾಧಿ ಸ್ಥಾನದಲ್ಲಿ ನೀವು ನಿಲ್ಲಿಸಿದ್ದೀರೋ ಆಕೆ
ಅಪರಾಧಿಗಳಲ್ಲ, ಅಪವಾದವಿರುವುದಲ್ಲ, ಕುಪಿತವು ಬೇರಿಹುದು ನಿಪುಣೆಯ ಕಾಣಿಗ ದೈವ ಕಾಪೀಡು ಮೀರೆ ನಪವನಂಬೋ.
ಇದಕ್ಕೆ ಸಂಬಂಧಿಸಿ ಮಹಾರಾಜ, ಇದಕ್ಕೆ ಆಡುವುದು ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು.
ಆ
ಆಕೆ ಅಪವಾದ ಅಪರಾಧವನ್ನು ಮಾಡಿದ್ದಾಳೆ ಎಂಬಂತಹ ದೂರು ನಿಮಗೆ ಬಂದ ತಕ್ಷಣ ಸತ್ಯಶೋಧನೆಗೆ ಮುಂದಾದ್ರಿ.
ಆ ಆ
ಆದರೆ ಯಥಾರ್ಥವಾಗಿ ಅವಳು ಅಪರಾಧವನ್ನ ಮಾಡಿದ್ದಿಲ್ಲ. ಅವಳ ಕುರಿತಾಗಿ ಅಂತಹ ಅಪವಾದವನ್ನು ಹೊರಿಸುವುದಕ್ಕಿಲ್ಲ.
ಆ
ಇದು ದೃಢವಾದದ್ದರಿಂದಲೇ ನಾಗದೇವತೆ ನಿರಿಸಿಕೊಂಡು ಆಕೆ ಪ್ರಮಾಣ ಮಾಡಿದಾಗ ಅವಳು ಯಾವುದೇ ಹಾನಿಗೊಳಗಾಗಲಿಲ್ಲ.
ಓಹೋ,
ಇದರ ಗುಪಿತವೇ ಬೇರೊಂದುಂಟು.
ಏನು?
ಹೌದು, ಅವಳನ್ನ ಹೀಗೆ ಅಂದರೆ ಹಾವಿಗೆ ಕೈ ಹಾಕಿದರೂ ಕೂಡ ಅವಳಿಗೇನು ತೊಂದರೆ ಆಗದಿದ್ದ ಹಾಗೆ ಅವಳನ್ನ ಕಾಪಾಡಿದಂತಹ ಆ ಶಕ್ತಿ ಯಾವುದು?
ಆ ಆ ಆ ಯಾವುದು?
ಅದರ ಬಗ್ಗೆ ನಾವು ವಿವರಿಸಬೇಕು ಅಂತಾದರೆ ಈಗ ಅಲ್ಲ, ಹಿಂದಿನ ಕಥೆಯನ್ನು ಗಮನಿಸಬೇಕು.
ಆ ಮತ್ತೆ ಹೌದಾ?
ಸರಿದಿರುವ ಕೃತಯುಗದ ನಂದಿಯು ಪರಮ ಶಿವನ ಕೃಪೆಯೆಂಬುದಿದುದ ಧರಣಿವರ ಜಂಬೂರಿಗೆ ಎಡಿಯ ಚರಿತೆ ಪೇಳುವೆನೋ.
ಅರಸ, ಆಕೆಗೆ ಯಾವುದೇ ಹಾನಿಯಾಗದೆ ಇದ್ದ ಹಾಗೆ ಅವಳಿಗೆ ಬೆಂಬಲವಾಗಿ ನಿಂತಹ ಶಕ್ತಿ ಯಾವುದು ಕೇಳಿದರೆ, ಅವಳ ಸತ್ಯಾಚರಣೆಯನ್ನೋ ಧರ್ಮದಾಚರಣೆಯನ್ನೋ ನ್ಯಾಯನಿಷ್ಠುರತೆಯನ್ನೋ ಕಂಡು ಅವಳ ಕುರಿತಾಗಿ ವಾತ್ಸಲ್ಯದ ಭಾವನೆಯನ್ನ ಹೊಂದಿ ಅವಳನ್ನ ಪೊರೆಯುತ್ತಿರುವಂತಹ ಶಕ್ತಿಗಳು ಸಾಮಾನ್ಯರಲ್ಲ.
ಆ ಆ ಆ
ಕೈಲಾಸದಿಂದ ಶಿವನ ಅನುಗ್ರಹದ ಮೇರೆಗೆ ಹೊರಟಂತಹ ಶಿವನ ಶಿವನ ಗಣದವರು ಹರಗಣ ಪರಿವಾರ ಮಾತ್ರ ಅಲ್ಲ, ಸಕಲ ಧಾರ್ಮಿಕ ದೇ ಧರ್ಮದೇವತೆಗಳು ಅಂತಹ ಕಾರಣಿಕದ ದೈವಗಳೆಲ್ಲ ಅವಳಿಗೆ ಬೆಂಬಲವಾಗಿ ನಿಂತದ್ದರಿಂದಲೇ ಅವಳಿಗೆ ಯಾವುದೇ ಹಾನಿ ಈ ಸಂದರ್ಭದಲ್ಲಿ ಸಂಭವಿಸಲಿಲ್ಲ.
ಆ ಹ್ಮ್ ಆ ಹ್ಮ್
ಹಾಗಾದರೆ ಹಾಗೆ ಭೂ ಕೈಲಾಸದಿಂದ ಭೂಮಿಗೆ ಇಳಿದು ಬಂದಂತಹ ಆ ದೇವತೆಗಳು ಜಂಬೂರ ಜಂಬೂಕವನದ ಕಾರಣದ ಮೇಲ್ಭಾಗದಲ್ಲಿ ಗಗನವನ್ನೇ ಸದನವನ್ನಾಗಿಸಿಕೊಂಡಲ್ಲಿದ್ದಾರೆ.
ಆ ಆ ಹ್ಮ್
ಅವರ ವಿಚಾರವನ್ನ ಇನ್ನೂ ತಿಳಿಯಬೇಕು ಅಂತಿದ್ದರೆ ಅದನ್ನು ಹೇಳುವಂತಹ ಕಥೆಯನ್ನ ಆಲಿಸುವುದಕ್ಕೆ ಕೈ ಮೈಯೆಲ್ಲ ಕಿವಿಯಾಗಿ ಕೇಳುವುದಕ್ಕೆ ಸಿದ್ಧನಾಗು, ಕೇಳುವುದಕ್ಕೆ ಸಿದ್ಧನಾಗು.
ಆ ನೋಡುವ.
ನೋಡುವ.